ಬ್ಯಾಂಕ್ ಡೆಪಾಸಿಟ್ ಮೇಲೆ 2018ರಿಂದ 24ರವರೆಗೆ 43,500 ಕೋಟಿ ಕೇಂದ್ರ ಸರ್ಕಾರ ತಗೊಂಡಿದ್ದಾರೆ. ದೇಶದ ಎಲ್ಲ ಟೋಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ. ಅಕ್ಕಿ ಮೇಲೆ 50% ಜಾಸ್ತಿ ಮಾಡಿದ್ದಾರೆ. ಮೋದಿ ಸರ್ಕಾರ ಬಂದ ಮೇಲೆ ದೇಶದ 140 ಕೋಟಿ ಜನರಲ್ಲಿ 100 ಕೋಟಿ ಜನ ಶಕ್ತಿ ಕಳೆದುಕೊಂಡಿದ್ದಾರೆ. ಜನರತ್ತ ಹಣ ಇಲ್ಲದೆ ಶಕ್ತಿ ಕಳೆದುಕೊಂಡಿದ್ದಾರೆ. ಇದು ಮೋದಿ ಹಾಗೂ ಬಿಜೆಪಿ ಸರ್ಕಾರದ 11 ವರ್ಷಗಳ ಸಾಧನೆ. ಬಿಜೆಪಿಯವರ ಈಗ ಹೋರಾಟ ಮಾಡಬೇಕಿರೋದು ಕೇಂದ್ರ ಸರ್ಕಾರದ ವಿರುದ್ಧ, ನಮ್ಮ ವಿರುದ್ಧ ಅಲ್ಲ. ಬಿಜೆಪಿಯಲ್ಲಿ ಒಳ ಕಿತ್ತಾಟ ಜಾಸ್ತಿ. ಈಗ ತಾನೇ ಯತ್ನಾಳ್ರನ್ನ ಆಚೆಗೆ ಹಾಕಿದ್ದಾರೆ. ಯತ್ನಾಳ್ ಅವರನ್ನ ಆಚೆ ಹಾಕಿದ್ರು ಅವರ ಜೊತೆ ಇರೋರು ನಾವು ನಿಮ್ಮ ಜೊತೆ ಇದ್ದು ಬೆಂಬಲ ಕೊಡ್ತೀವಿ ಅಂದಿದ್ದಾರೆ. ಅದನ್ನು ಮರೆಮಾಚೋದಕ್ಕೆ ಬೆಲೆ ಏರಿಕೆ ವಿರುದ್ಧ ಅಂತ ನಾಟಕ ಮಾಡ್ತಿದ್ದಾರೆ. ಹೊಸಕೋಟೆಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ.
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಸ್ಪಷ್ಟವಾಗಿ ನಮ್ಮ ಪಕ್ಷನೂ ಕೂಡ ಹೇಳಿದ್ದಾರೆ, ಬೇರೆ ಪಕ್ಷದವರು ಹೇಳಿದ್ದಾರೆ. ಅದರಲ್ಲಿ ಅನೇಕ ವಿಷಯಗಳು ಸರಿ ಇಲ್ಲ, ಅದು ಹಸ್ತಕ್ಷೇಪ ಮತ್ತು ಒಂದು ರೀತಿ ಕಾನೂನು ಬಾಹಿರವಾಗೂ ಇದೆ ಅಂತ. ಆದ್ದರಿಂದ ಅದು ಕೇಂದ್ರದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಮಾಡ್ತಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು ಬಿಜೆಪಿ ಅವರು ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ವಿರೋಧ ಪಕ್ಷ ಅದೆಲ್ಲ ಮಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ರಾಜ್ಯದಲ್ಲಿ ಯಾವುದೇ ಬೆಲೆ ನೋಡಿ, ನೀವು ಹಾಲಿನ ಬೆಲೆ ನೋಡಿ ಅಥವಾ ಡೀಸೆಲ್ ಬೆಲೆ ನೋಡಿ ಅಥವಾ ಬೇರೆ ಯಾವುದೇ ಇರಲಿ, ಬೇರೆ ಅಕ್ಕಪಕ್ಕ ರಾಜ್ಯಗಳು ಹೋಲಿಕೆ ಮಾಡಿ ಇನ್ನೂ ಕಮ್ಮಿನೇ ಇದ್ದೀವಿ ಮತ್ತು ಕೆಲವು ಸುಧಾರಣೆ ಕ್ರಮಗಳಾಗಿದೆ. ಆದ್ದರಿಂದ ಯಾರು ಜನರಿಂದ ನಮಗೇನು ಅಂತ ಏನು ಸಮಸ್ಯೆ ಏನಿಲ್ಲ. ಬರೀ ವಿರೋಧ ಪಕ್ಷರು ರಾಜಕೀಯ ಮಾಡೋದಕ್ಕೆ ಅವ್ರು ಮಾಡ್ತಾರೆ ಅಷ್ಟೇ. ಆಯಿತಾ?
ಸರ್, ವಕ್ಫ್ ಸಾಕಷ್ಟು ಆಸ್ತಿಯನ್ನ ಕಾಂಗ್ರೆಸ್ ಕಬಳಿಕೆ ಮಾಡಿದ್ರೆ ಬಸವರಾಜ ಬೊಮ್ಮಾಯಿ ಅವರ ಸ್ಟೇಟ್ಮೆಂಟ್.
ಓಕೆ. ಹಾಂ, ಯಾವುದು
ವಕ್ಫ್ ಆಸ್ತಿಯನ್ನ ಸಾಕಷ್ಟು.
ಕಾಂಗ್ರೆಸ್ ಅವರು.
ನೋಡಿ, ಅವರೇ 4 ವರ್ಷ ಸರ್ಕಾರ ಏನು ಮಾಡ್ತಾಯಿದ್ರು? ಕತ್ತೆ ಕಾಯ್ತಾ ಇದ್ರು ಅವರು. ಏನು ಮಾಡ್ತಾಯಿದ್ರು ಅವರು? ಸುಮ್ಮನೆ ಆರೋಪ ಮಾಡೋದಕ್ಕೆ ಹೇಳೋದಕ್ಕೆಲ್ಲ ಸುಲಭ. ಈಗ ಇದನ್ನು ಏನಾದರೂ ಅನ್ಯಾಯ ಆಗಿದ್ರೆ ಅಥವಾ ಮೋಸ ಆಗಿದ್ರೆ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾವುದೇ ಇರ್ಬೋದು, ಯಾವುದೇ ಸಂಸ್ಥೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಯಾರೇ ವ್ಯಕ್ತಿನೇ ಇರ್ಬೋದು, ಏನಾದರೂ ದುರ್ಬಳಕೆ ಆಗಿದ್ರೆ ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಅದನ್ನು ಇಂಥ ಸ್ಪಷ್ಟ ವಿಷಯಗಳಿದ್ರೆ ಅದ್ರ ಬಗ್ಗೆ ಕ್ರಮ ತಗೊಳ್ತಗೋದ್ರಲ್ಲಿ ನಾವು ಹಿಂದೆ ಮುಂದೆ ನೋಡೋದೇ ಇಲ್ಲ. ಓಕೆ.
ಅರ್ಚಕರ ಸಂಘದ ಒಂದು ಸಮಾವೇಶ, ಅದರಲ್ಲಿ ರಾಜ್ಯ ಅರ್ಚಕರ ಸಂಘದ ಅಧ್ಯಕ್ಷರಾದ ದಿನೇಶ್ ಗುಂಡೂರಾವ್ ಅವರು, ಪ್ರೊಫೆಸರ್ ರಾಧಾಕೃಷ್ಣ ಅವರು, ದೀಕ್ಷಿತ್ ಅವರು ಎಲ್ಲರೂ ಬಂದಿದ್ದರು. ಏನು ಸಹಜವಾಗಿ ನಮ್ಮ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವರು ಶರತ್ ಬಚ್ಚೇಗೌಡರು. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಅರ್ಚಕರೆಲ್ಲ ಸೇರಿ ಅವರೇನು ಡಿಮ್ಯಾಂಡ್ಸ್ ಏನು ಜಾಸ್ತಿ ಇಲ್ಲ, ಯಾಕೆಂದರೆ ಬಹುತೇಕ ಅವ್ರ ಡಿಮ್ಯಾಂಡ್ಸ್ ಎಲ್ಲನೂ ಮಾಡಿಕೊಟ್ಟಿದ್ದೀವಿ. ಒಂದು ಸಮಾವೇಶ ಮಾಡಿ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಇವತ್ತು.
ನಮ್ಮದು ಒಟ್ಟು 2016ರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ಲಾಸ್ಟ್ ರಿಕ್ರೂಟ್ಮೆಂಟ್ ಆಗಿದ್ದು 2016. ಮತ್ತು ನಾನು ಬಂದಮೇಲೆ 2023ರಲ್ಲಿ 9,000 ಜನಕ್ಕೆ ಅನುಮೋದನೆ ಆಯಿತು. ಈಗ ಪ್ರಕ್ರಿಯೆ ಪ್ರಾರಂಭ ಆಗಿದೆ. BMTCನಲ್ಲಿ 2,500 ಜನಕ್ಕೆ ಅನೌನ್ಸ್ ಮಾಡಿದ್ದಾರೆ, ಲಿಸ್ಟ್ ಅನೌನ್ಸ್ ಆಗಿದೆ. ಕಲ್ಯಾಣ ಕರ್ನಾಟಕ 1,600 ಜನಕ್ಕೆ ಕೊಟ್ಟೇ ಬಿಟ್ಟರು. ವಾಯುವ್ಯ ಕರ್ನಾಟಕ KSRTCನಲ್ಲಿ ಡ್ರೈವಿಂಗ್ ಟೆಸ್ಟ್ ನಡೀತಾ ಇದೆ. ಒಟ್ಟು 9,000 ಜನಕ್ಕೆ ಉದ್ಯೋಗ ಸಿಗುತ್ತೆ. ಆಮೇಲೆ ಡ್ರೈವರ್ಸು ಕಂಡಕ್ಟರ್ಸ್ ಇಲ್ಲ, ನಾವು ಸಂಸ್ಥೆನೇ ನಡ್ಸೋಕ್ಕಾಗಲ್ವಲ್ಲ, ಬೇಕೇ ಬೇಕು. 1,000 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ನಾನು ಬಂದ ಮೇಲೆ 4 ಕಾರ್ಪೊರೇಷನಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ಮುಂಚೆ ನಿಲ್ಲಿಸ್ಬಿಟ್ಟಿದ್ರು. 4 ಕಾರ್ಪೊರೇಷನ್ 1,000 ಜನಕ್ಕೆ ಕೊಟ್ಟಿದ್ದೀವಿ. ಒಟ್ಟು 10,000 ಜನ ನಮಗೆ ಹೊಸದಾಗಿ ನೌಕರಿ ಕೊಟ್ಟಂಗೆ ಆಗುತ್ತೆ. ಬೆಲೆ ಏರಿಕೆ ಬಗ್ಗೆ
ಏಕಾಏಕಿ ಗ್ಯಾರಂಟಿ.
ಕೊನೆಗಾದ್ರೂ BJPಯವ್ರ ತಲೆಗೆ ಬಂದಿದೆ. ಅವರು ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ವಿರುದ್ಧ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು, ಬೆಲೆ ಏರಿಕೆ ವಿರುದ್ಧ. ಸಸ್ಯಾಹಾರಿ ಹೋಟೆಲ್ಸಲ್ಲಿ ಒಟ್ಟು ನಮ್ಮ ದೇಶದಲ್ಲಿ 57% ಬೆಲೆ ಜಾಸ್ತಿ ಆಗಿದೆ. ಆಮೇಲೆ ತರಕಾರಿ ಮತ್ತು ಬೇಳೆದು 1.5 ಪಟ್ಟು ಜಾಸ್ತಿ ಆಗಿದೆ. ಆಮೇಲೆ ಪೆಟ್ರೋಲು ಡೀಸೆಲ್ಲು ಒಟ್ಟು ನಮ್ಮ ದೇಶದಲ್ಲಿ ಕಲೆಕ್ಟ್ ಆಗಿರೋದು ಎಷ್ಟು ಗೊತ್ತಾ? ಸೆಸ್ಸು 36,58,000 ಕೋಟಿ, 36 ಲಕ್ಷ ಕೋಟಿ ಪ್ಲಸ್ 58,000 ಕೋಟಿ ಸೆಸ್ ಕಲೆಕ್ಟ್ ಮಾಡಿರೋದು ಮೋದಿ ಸಾಹೇಬರು. ಆಮೇಲೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಾಗೆ ಮೆಡಿಸಿನ್ಸ್ ಮೇಲೆ, ಔಷಧಿಗಳ ಮೇಲೆ 12% ಜಾಸ್ತಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಇದೆಲ್ಲ. ಆಮೇಲೆ LIC life insurance ಮತ್ತು ಆರೋಗ್ಯ ವಿಮೆ ಇದ್ರ ಮೇಲೆ 18% GST ಹಾಕಿದ್ದಾರೆ. ಎಷ್ಟು? 18% GST ಹಾಕಿದ್ದಾರೆ ಕೇಂದ್ರ ಸರ್ಕಾರ. ATM ಮೇಲೂ ಕೂಡ ಶುಲ್ಕ ಹಾಕಿದ್ದಾರೆ. ಇವತ್ತಿಂದ, ನಿನ್ನೆಯಿಂದ 1ನೇ ತಾರೀಕಿಂದ ATM ಮೇಲೆ ಕೂಡ ಶುಲ್ಕ ಹಾಕಿದ್ದಾರೆ. ಆಮೇಲೆ ಡಿಪಾಸಿಟ್ ಇತ್ತಲ್ಲ, ಬ್ಯಾಂಕ್ಗಳಲ್ಲಿ ಡಿಪಾಸಿಟ್ ಇರುತ್ತಲ್ಲ, 2018ರಿಂದ 24ರವರೆಗೂ 43,500 ಕೋಟಿ ಕೇಂದ್ರ ಸರ್ಕಾರ ತಗೊಂಡಿದ್ದಾರೆ. ಎಷ್ಟು? ಡಿಪಾಸಿಟ್ಗಳ ಮೇಲೆ 43,500 ಕೋಟಿಯಷ್ಟು ಮಾಡಿದ್ದಾರೆ. ಆಮೇಲೆ ಟೋಲ್ಗೂ ಹಾಕಿದ್ದಾರೆ, ದೇಶದ ಎಲ್ಲ ಟೋಲ್ಗಳಿಗೂ ಕೂಡ ಜಾಸ್ತಿ ಮಾಡಿದ್ದಾರೆ. ಆಮೇಲೆ ಅಕ್ಕಿ ಮೇಲೆ 70% ಜಾಸ್ತಿ ಆಗಿದೆ ಇಡೀ ದೇಶದಲ್ಲಿ. ಆಮೇಲೆ ಗ್ಯಾಸ್ ಬಗ್ಗೆ ಏನು ಹೇಳುವಂಗೆ ಇಲ್ಲ, 410 ರೂಪಾಯಿ ಇತ್ತು, ಇವಾಗ ಹತ್ತತ್ರ 1,000 ಇರಬೇಕು. ಪೆಟ್ರೋಲು ಡೀಸೆಲ್ಲು ಎಲ್ಲ ಕೂಡ ಜಾಸ್ತಿ ಆಗಿದ್ದಾರೆ. ಮತ್ತು ನಮ್ಮ ದೇಶದಲ್ಲಿ ಮೋದಿಯವರು ಬಂದ ಮೇಲೆ 100 ಕೋಟಿ ಜನಕ್ಕೆ, 140 ಕೋಟಿ ಜನರಲ್ಲಿ 100 ಕೋಟಿ ಜನಕ್ಕೆ ಏನು ಶಕ್ತಿಯನ್ನೇ ಕಳ್ಕೊಂಡಿದ್ದಾರೆ. ಅಂದರೆ ಪರ್ಚೇಸ್ ಮಾಡುವಂಥ ಶಕ್ತಿಯನ್ನೇ ಕಳ್ಕೊಂಡಿದ್ದಾರೆ. ಅಂದರೆ ಜನರ ಹತ್ರ ಹಣ ಇಲ್ಲ. ಹಣ ಇಲ್ಲದೆ ಇರೋದ್ರಿಂದ ಯಾವುದನ್ನು ಕೂಡ ಕೊಂಡ್ಕೊಳ್ಳೋಕ್ಕಾಗ್ತಿಲ್ಲ, ಶಕ್ತಿನೇ ಕಳ್ಕೊಂಡಿದ್ದಾರೆ. ಇದು ಮೋದಿಯವರ 11 ವರ್ಷಗಳ ಸಾಧನೆ, BJP ಪಕ್ಷದ 11 ವರ್ಷಗಳ ಸಾಧನೆ. ಇದ್ರ ವಿರುದ್ಧ BJPಯವರು ಹೋರಾಟ ಮಾಡಬೇಕು, ನಮ್ಮ ವಿರುದ್ಧ ಅಲ್ಲ. BJPಯವರು ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ವಿರುದ್ಧ, ನಮ್ಮ ವಿರುದ್ಧ ಅಲ್ಲ. ಅದರಿಂದ ಅವ್ರು ಏನೇ ಹೋರಾಟ ಮಾಡಿ, ಅವರಲ್ಲಿ ಒಳಗುಂಪು ಜಾಸ್ತಿ ಇದೆಯಲ್ಲ, ಕಿತ್ಲಾಟ ಜಾಸ್ತಿ ಇದೆ. ಈಗ ತಾನೇ ಯತ್ನಾಳವ್ರನ್ನ ಆಚೆ ಹಾಕಿದ್ದಾರೆ. ಯತ್ನಾಳವ್ರನ್ನ ಆಚೆ ಹಾಕಿದ್ರು ಕೂಡ ಇನ್ನೂ ಅವ್ರ ಜೊತೇಲಿ ಇರ್ತಕ್ಕಂಥವ್ರು ನಾವು ಯಾವಾಗಲೂ ಯತ್ನಾಳವ್ರ ಜೊತೆಯಲ್ಲೇ ಇರ್ತೀವಿ, ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಮರಮಾಚೋದಕ್ಕೆ ಇವತ್ತು ಈ ಬೆಲೆ ಏರಿಕೆ ವಿರುದ್ಧ ಅಂತ ನಾಟಕ ಮಾಡ್ತಾಯಿದ್ದಾರೆ.
ಸರ್, ಈಗ 18 ಜನ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ರ ವಿರುದ್ಧ ಪಿತೂರಿ ಇದೆ. ವಕ್ಫ್ ಮಸೂದೆ ಇದು ಮಾಡೋದಕ್ಕೆ ಜೊತೆಗೆ ಇವರು ಒಂದು ಆ ಖಾದರ್ ಅವರು ಮಂತ್ರಿ ಸ್ಥಾನ ಪಡೆಯೋದಕ್ಕೆ 18 ಜನರ ಮೇಲೆ ಪ್ರಹಾರ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಈಗ 18 ಜನ ವಿಪಕ್ಷದ ಶಾಸಕರನ್ನು ಆಚೆ ಹಾಕಿದ್ರು. ಇದು ಟಿವಿಗಳಲ್ಲಿ ಲೈವ್ ಬಂತಲ್ಲ, ಟಿವಿಗಳಲ್ಲಿ ಎಲ್ಲ ಕಡೆ ಕೂಡ ಲೈವ್ ಬಂತು. ಇವರು ಹೋಗಿ ಸಭಾಪತಿ ಸ್ಥಾನದ ಹತ್ರ ಲೆಫ್ಟಲ್ಲಿ ರೈಟಲ್ಲಿ ಎಡಗಡೆ ಬಲಗಡೆ ನಿಂತಿದ್ರೋ ಇಲ್ವೋ ಅಲ್ವಾ? ಯಾವತ್ತನ ಈ ಥರದ ಹಿಸ್ಟ್ರಿ ನಮ್ಮ ವಿಧಾನಸಭೆ ಚರಿತ್ರೆಯಲ್ಲಿ ಈ ಥರ ಯಾರನ್ನ ಹೋಗಿ ವೇದಿಕೆ ಮೇಲೆ ಹತ್ತಿದ್ರ, ಸಭಾಪತಿ ಪೀಠದ ಮೇಲೆ ಹತ್ತಿದ್ರ? ನಾಚಿಕೆ ಆಗಬೇಕು ಅವ್ರಿಗೆ. ಈ ರೀತಿ ಸುಳ್ಳು ಸುಳ್ಳು ಆಪಾದನೆ ಮಾಡೋದಕ್ಕೆ ನಾಚಿಕೆ ಆಗಬೇಕು ಅವರಿಗೆ.
ಸರ್, ಈಗ CM Siddaramaiah ಅವರು ಕೂಡ ಇವತ್ತು ದೆಹಲಿಗೆ ಹೋಗಿದ್ದಾರೆ. ಇವಾಗ ಸಚಿವ ಸಂಪುಟ ವಿಸ್ತರಣೆ ಕೂಡ ಆಗುತ್ತೆ ಅಂತಕ್ಕಂಥದ್ದು ನಿರೀಕ್ಷೆ.
ದೆಹಲಿಗೆ ಕರ್ನಾಟಕ ಭವನ ಉದ್ಘಾಟನೆ ಇದೆ. ಕರ್ನಾಟಕ ಭವನದ ಹೊಸ ಕಟ್ಟಡದ ಉದ್ಘಾಟನೆ, ಅದಕ್ಕೆ ಹೋಗಿದ್ದಾರೆ. ದೆಹಲಿಗೆ ಹೋದಾಗ ಸಹಜವಾಗಿ ನಮ್ಮ ನಾಯಕರನ್ನೆಲ್ಲ ಮೀಟ್ ಮಾಡ್ಕೊಂಡು ಬರ್ತಾರೆ. ಅವ್ರು ಏನು ಮೀಟ್ ಮಾಡ್ತಾರೆ ಅನ್ನೋದನ್ನು ನೀವು ಅವ್ರನ್ನೇ ಕೇಳ್ಕೊಬೇಕು.
ಅಲ್ಲ ಸರ್, ಹಲವಾರು ಜನರನ್ನ ಕೋಪ್ ಕೊಟ್ಟು ಹೊಸಬ್ರನ್ನ ಸೇರಿಸ್ಕೊಳ್ತಾರೆ ಅಂತಕ್ಕಂಥದ್ದು ಒಂದು ಚರ್ಚೆ ಇದೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರಿ, KSRTC depot ಸಹ ಶಾಸಕರು.
ಶಾಸಕರು ಡಿಪೋ ಕೇಳ್ತಾ ಇದ್ದಾರೆ. ಹಿಂದೆ ಬಸ್ ಸ್ಟ್ಯಾಂಡು ನಾನು ಸಾರಿಗೆ ಇಲಾಖೆ ಸಚಿವನಾಗಿದ್ದಾಗಲೇ ಗುದ್ಲಿ ಪೂಜೆ ಮಾಡಿದ್ವಿ, ಆಮೇಲೆ ಉದ್ಘಾಟನೆ ಆಯ್ತದು. ಈಗ ಡಿಪೋ ನಗರ ಮಧ್ಯದಲ್ಲೇ ಎಲ್ಲ ಒಳ್ಳೆ ಜಾಗ ಕೊಡ್ತೀನಿ ಅಂತ ಹೇಳಿದ್ದಾರೆ. BMTC bus stand ಇದೆ, KSRTC ಬೇಕು ಅಂತ ಹೇಳ್ತಾ ಇದ್ದಾರೆ. ಜಾಗ ಕೊಟ್ಬಿಡಲಿ, ಆಮೇಲೆ ಮಾಡೋಣ.
ಸರಿ, KSRTCಯಲ್ಲಿ ಸುಮಾರು ಜನಕ್ಕೆ ಈ ಅನುಕಂಪದ ಇದ್ರ ಮೇಲೆ.